ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರ ನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಒಂದು ಎರಡು ವಿಚಾರನ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಇನ್ನೇನು ಹದಿಮೂರನೇ ತಾರೀಕು ಎರಡನೆಯ ಒಂದು ಶನಿವಾರ ಹತ್ತಿರ ಬರ್ತಾ ಇದೆ. ಒಂದು ಅದ್ಭುತದ ದಿನದಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ಈ ಒಂದು ಆ ಸ್ವಾಮಿಯ ವಿಗ್ರಹ ಮತ್ತು ದತ್ತಾತ್ರೇಯ ವಿಗ್ರಹ ಸ್ವಾಮಿ ಸಮರ್ಥರ ಪಾದುಕೆ ಬರುವಂಥ ಭಕ್ತಾದಿಗಳ ಜನರ ತಲೆ ಮೇಲಿಟ್ಟು ಆ ಒಂದು ನೀರನ್ನು ನಾವು ಎಲ್ಲರ ತಲೆ ಮೇಲೆ ಹಾಕ್ತೀವಿ ಒಂದೊಂದು ಬಿಂದಿಗೆ. ಸೊ ಅದರಿಂದ ತುಂಬ ಜನಕ್ಕೆ ಒಳ್ಳೆಯದಾಗ್ತಾ ಇದೆ. ಸೊ ಇನ್ನೂ ಒಳ್ಳೆಯದಾಗಲಿ ಅಂತ ಸ್ವಾಮಿಯ ಸ್ವಾಮಿ ಹತ್ರ ನಾವು ಬೇಡ್ಕೊತೀವಿ. ಮತ್ತು ಯಾರ್ಯಾರು ಬರ್ತಾ ಇರ್ತೀರೋ ಎಲ್ಲರೂ ನೀವು ಪ್ರಸಾದ ತಗೊಂಡು ಸಾಧ್ಯವಾದಷ್ಟು ನೀವು ಚಪ್ಪಲಿನ ಕಾಲಲ್ಲಿ ಹಾಕ್ಕೊಳ್ಳದೆ ಪ್ರಸಾದ ಮಾಡ್ಕೊಂಡು ಬಂದು ಆ ಒಂದು ಪ್ರಸಾದನ ದತ್ತ ಮಹಾರಾಜರಿಗೆ ಅರ್ಪಿಸೋದು ಶುಭ ಶಕುನ. ಮತ್ತು ಈ ತಿಂಗಳು ಸಂಕ್ರಮಣ ಒಂದು ತುಂಬಾ ಪಾಸಿಟಿವ್ ವೈಬ್ರೇಷನ್ ಇರುವಂಥ ದಿನ. ಮತ್ತು ನಿಮಗೆ ಗೊತ್ತಿರುವಂಥ ಮಾ ವಿಷಯ ಇದು ಧನುರ್ಮಾಸ. ಧನುರ್ಮಾಸದಲ್ಲಿ ಆ ಒಂದು ಸ್ವಾಮಿಯ ವಿಗ್ರಹನ ಇಟ್ಕೊಂಡು ಆ ಒಂದು ಸಮಾಧಿ ತೊಳೆದಿರ್ತಕ್ಕಂಥ ನೀರನ್ನು ನಿಮ್ಮ ತಲೆ ಮೇಲೆ ಹಾಕ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಅದು ಪುಣ್ಯ ಮಾಡಿದಿರ ಅಂತಂದರೆ, ಈ ಭಾಗ್ಯ ನನಗೆ ಕೊಟ್ಟಿರ್ತಕ್ಕಂಥ ನಿಮಗೆಲ್ರಿಗೂ ದೊಡ್ಡ ನಮಸ್ಕಾರ. ಸೊ ನೀವು ಬರ್ತಾ ಇರೋದ್ರಿಂದ ನಾನು ಬರ್ತಾ ಇದ್ದೀನಿ, ಅದು ಒಂದು ತುಂಬ ಒಂದು ಖುಷಿ ವಿಚಾರ. ಸೊ ಎಲ್ಲರೂ ಬನ್ನಿ, ಇದರ ಒಂದು ಫಲಾಫಲಗಳನ್ನು ನೀವು ಪಡೀರಿ. ಸುಮಾರು ಜನ ಫೋನ್ ಮಾಡ್ತಾಯಿದ್ದೀರಾ, ಆಮೇಲೆ ಅನ್ನದಾನಕ್ಕೆ ದುಡ್ಡು ಹಾಕ್ತಾಯಿದ್ದೀರಾ. ದಯಮಾಡಿ ಅನ್ನದಾನಕ್ಕೆ ಯಾರ್ಯಾರು ದುಡ್ಡು ಹಾಕ್ತಾಯಿದ್ರು ಎಲ್ಲರೂ ಕೂಡ ನಿಮ್ಮ ಹೆಸರು, ನಿಮ್ಮ ಒಂದು ನಕ್ಷತ್ರ ಅದನ್ನೆಲ್ಲ ನನಗೆ ವಾಟ್ಸಪ್ಪಿಗೆ ಕಳಿಸಿ. ಆಮೇಲೆ ಗೂಗಲ್ ಪೇ ಮಾಡಿರ್ತಕ್ಕಂಥ ಆ ಒಂದು ಸ್ಲಿಪ್ ಅದಕ್ಕೆ ಅಟ್ಯಾಚ್ ಮಾಡಿ ಕಳಿಸಿ. ಕಾರಣ ಅಲ್ಲಿ ನಿಮ್ಮ ಒಂದು ಹೆಸರಲ್ಲಿ ಅನ್ನದಾನ ನಡೆಯುವಾಗ ನಾವು ದತ್ತ ಮಹಾರಾಜರ ಮುಂದೆ ಸನ್ನಿಧಾನದಲ್ಲಿ ನಿಮ್ಮ ಹೆಸರಲ್ಲಿ ಅಲ್ಲಿ ಸಂಕಲ್ಪ ಮಾಡ್ತೀವಿ. ಕಾರಣ ನಿಮ್ಮ ಮನೆಯಲ್ಲಿ ಆ ಲಕ್ಷ್ಮಿ ಸ್ಥಿರವಾಗಿರಲಿ, ನಿಮ್ಮ ಸಮಸ್ಯೆ ಎಲ್ಲ ಆ ಮಾ ಸ್ವಾಮಿ ಸಮರ್ಥರು ದತ್ತ ಮಹಾರಾಜರು ಬಗೆಹರಿಸಲಿ ಅಂತ ಹೇಳ್ತಾ ಇವತ್ತೊಂದು ರೆಮಿಡಿ ನಿಮ್ಗೆ ಹೇಳ್ತಾ ಇದ್ದೀನಿ. ಇವತ್ತಿನ ದಿನ ಸಾಯಂಕಾಲ ಐದೂವರೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಒಂದು ಚಿಕ್ಕದಾಗಿರುವಂಥ ಒಂದು ಕೆಲಸ ನೀವು ಮಾಡ್ಬೋದು. ಇದರಿಂದ ಮನೆಯಲ್ಲಿರ್ತಕ್ಕಂಥ ನೆಗೆಟಿವಿಟಿ ಸಂಪೂರ್ಣವಾಗಿ ಹೋಗುತ್ತೆ. ಏನು ಮಾಡಬೇಕು ಅಂತಂದರೆ, ನೀವು ಹಚ್ಚುವಂಥ ಒಂದು ದೀಪನ ತಗೋಬೇಕು. ದೀಪ ತಗೊಂಡು ಅದರಲ್ಲಿ ಐದು ಥರದ ಎಣ್ಣೆ, ಎಳ್ಳೆಣ್ಣೆ, ಸ್ವೀಟ್ ಆಯಿಲು, ಈ ಥರ ಒಂದು ಐದು ಥರದ ಎಣ್ಣೆದು ಒಂದು ಡಬ್ಬ ಬರುತ್ತೆ ಚಿಕ್ಕದು, ಆ ಎಣ್ಣೆನ ತರಬೇಕು. ಒಂದು ನೀವು ಪ್ರತಿ ದಿವಸ ದೀಪ ಉರಿಸುವಂತಹ ಒಂದು ಎಣ್ಣೆಯಲ್ಲೇ ಎಣ್ಣೆ ಆ ಒಂದು ದೀಪದಲ್ಲಿ ಹಾಕಿ ದೀಪನ ಅಂಟಿಸಿ, ಫಸ್ಟು ದೀಪನ ಅಂಟಿಸ್ಬೇಕು. ಅದಾದ ಮೇಲೆ ತಿರ್ಗಾ ಅದರಲ್ಲಿ ಬಿಳಿ ಎಳ್ಳು, ಆಮೇಲೆ ಅದ್ರ ಜೊತೆ ಕರ್ಪೂರ, ಅದಾದ ಮೇಲೆ ಅದ್ರ ಜೊತೆ ಈ ಒಂದು ಏನಂತಾರೆ ಅದಕ್ಕೆ, ಕರಿಮೆಣಸು, ಬಿಳಿ ಎಳ್ಳು, ಕರಿಮೆಣಸು, ಕರ್ಪೂರ, ಮತ್ತು ತಿರ್ಗಾ ಅದಾದ ಮೇಲೆ ಈ ಒಂದು ಲವಂಗ, ಇವೆಲ್ಲವನ್ನು ಒಂದು ಐದೈದು ಐದೈದು ಪೀಸು ಅದರಲ್ಲಿ ಹಾಕಬೇಕು. ಹಾಕಿ ಇವತ್ತು ರಾತ್ರಿ ಆ ದೀಪನ ಪ್ರಜ್ವಲಿಸ್ಬೇಕು. ಪ್ರಜ್ವಲಿಸಿ ಅದನ್ನು ನಾಳೆ ಬೆಳಗ್ಗೆ ಎಲ್ಲ ಎಣ್ಣೆ ಮುಗಿದು ಹೋಗ್ಬಿಟ್ಟಿರುತ್ತೆ. ಮತ್ತೇನಪ್ಪ ಅಂತಂದರೆ, ಈ ಎಣ್ಣೆ ಯಾವುದೇ ಕಾರಣಕ್ಕೂ ಈ ದೀಪ ರಾತ್ರಿ ಶಾಂತವಾಗಬಾರ್ದು. ಆ ಥರ ಈ ಕೆಲಸ ಮಾಡಬೇಕು. ಸೊ ಇನ್ನೂ ಒಂದು ಒಳ್ಳೆಯ ರೆಮಿಡಿ ಏನಂತಂದರೆ, ಯಾರಿಗಾದರೂ ಹಣದ ಸಮಸ್ಯೆ ಅಥವಾ ದಾರಿದ್ರ್ಯತನ ಸೊ ಇದೆಲ್ಲ ಇದ್ದರೆ ಆ ಎಣ್ಣೆನ ಈ ಥರ ಒಂದು ದೀಪದಲ್ಲಿ ಅಥವಾ ಒಂದು ಪ್ಲೇಟಲ್ಲಿ ಅದರಲ್ಲಿ ಮುಖ ನೋಡಿಕೊಂಡು ಆ ಒಂದು ದೇವ್ರ ಮುಂದೆ ಉರಿಸೋದು ತುಂಬ ಉಜ್ವಲ. ಮತ್ತು ಇದರ ಜೊತೆ ಈ ಒಂದು ಕೆಲಸ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಶ್ರೀ ಸ್ವಾಮಿ ಸಮರ್ಥ ಜೈ ಜಯ ಸ್ವಾಮಿ ಸಮರ್ಥ ಅನ್ನೋ ಬೀಜ ಮಂತ್ರನ ನೂರ ಎಂಟು ಸಾರಿ ಇವತ್ತು ರಾತ್ರಿ ಪಠಣ ಮಾಡಬೇಕು. ತಿರ್ಗಾ ನಾಳೆ ಬೆಳಗ್ಗೆ ಎದ್ದು ಪಠಣ ಮಾಡಬೇಕು. ಇದಾದ ಮೇಲೆ ನಾಳೆ ಬೆಳಗ್ಗೆ ಆ ದೀಪದಲ್ಲಿ ಇರ್ತಕ್ಕಂಥ ಎಣ್ಣೆನ ಸಂಪೂರ್ಣವಾಗಿ ತೆಗೆದು ಅದನ್ನು ಬಸಿದು ಅದರಲ್ಲಿ ಹಾಕಿ ಇಟ್ಟಿರ್ತಕ್ಕಂಥ ಆ ವಸ್ತುಗಳನ್ನು ನೀವು ಏನು ಮಾಡಬೇಕು ಅಂತಂದರೆ ಉರಿಸಿ ಆ ಒಂದು ಅದರಲ್ಲಿ ಹಾಕಿಟ್ಟಿರ್ತಕ್ಕಂಥ ವಸ್ತುಗಳನ್ನು ಒಂದು ಚಿಕ್ಕದೊಂದು ಮಣ್ಣಿನ ದೀಪ ತಗೊಂಡು ಎಲ್ಲ ಅದರಲ್ಲಿ ಹಾಕಿ ಒಂದು ಚೆನ್ನಾಗಿರೋ ಕರ್ಪೂರನ ಹಾಕಿ ಅದನ್ನು ಬರ್ನ್ ಮಾಡಬೇಕು. ಬರ್ನ್ ಮಾಡಿ ಪೂರ್ತಿ ನಿಮ್ಮ ಮನೆಯಲ್ಲಿ ಎಲ್ಲೇನು ಯಾವ್ಯಾವ ಮೂಲೆಯಲ್ಲಿದೆಯೋ ಎಲ್ಲ ಕಡೆಯೂ ಅದರ ಒಂದು ಅದರ ಒಂದು ಒಂದು ಪರಿಮಳನ ಬಿಡಬೇಕು. ಬಿಟ್ಟು ಸುಟ್ಟು ಬರ್ನ್ ಆದಮೇಲೆ ಅದನ್ನು ತಗೊಂಡು ನೀರಲ್ಲಿ ಹಾಕಿ ಆ ನೀರನ್ನು ಸಂಪೂರ್ಣವಾಗಿ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಮಾಡಿದ್ರೆ ಅಲ್ಲಿಗೆ ಆ ಕೆಲಸ ಮುಗೀತು. ಖಂಡಿತವಾಗಿಯೂ ನೀವೆಲ್ಲ ಇದನ್ನು ಮಾಡ್ತೀನಿ ಅಂತ ಅಂದ್ಕೊಂಡು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜಯ ಜಯ ಸ್ವಾಮಿ ಸಮರ್ಥ.